ನಿನ್ನೆ yuva nidhi ಅಂತ ಹೇಳಿ ಭಾಳ ಅದ್ಭುತವಾಗಿ ನಾವು ಶಿವಮೊಗ್ಗದಲ್ಲಿ ಭಾಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ವಿಶೇಷವಾಗಿ 5 ಗ್ಯಾರಂಟಿಯನ್ನು ಕೊಡೋದು. ಈಗ ಬಿಜೆಪಿಯವ್ರು ಹೇಳ್ತಾ ಇದ್ರು, ನಿಮಗೆಲ್ಲ ಗೊತ್ತಿದೆ, ಇವ್ರ ಗ್ಯಾರಂಟಿ ಎಲ್ಲ ಎಂತ ಕ್ರೆಡಿಟ್ ಕಾರ್ಡ್ ಇದ್ದಂಗೆ, ಅದರೊಳಗೆ ದುಡ್ಡಿರಲ್ಲ ಅಂತ ಹೇಳಿ. ದುಡ್ಡು ಇರೋದಲ್ಲ, ದುಡ್ಡು ಸಾಕಷ್ಟಿದೆ, ಎಲ್ಲರಿಗೂ ಕೊಟ್ಟಿದೆ. ಟೀಕಾ ಟಿಪ್ಪಣಿ ಮಾಡೋರಿಗೆ ಒಂದೇ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಹಣೆ ಬರೋಕ್ಕೆ, ನಿಮ್ಮ ಯೋಗ್ಯತೆಗೆ ನೀವು ಸರ್ಕಾರದಲ್ಲಿದ್ದಾಗ ಈ ಥರದ್ದು ಒಂದು ಕಾರ್ಯಕ್ರಮ ಯಾವುದು ಕೊಟ್ಟಿದ್ದೀರಿ ಹೇಳಿ? ಗೃಹಲಕ್ಷ್ಮಿ ಚೆನ್ನಾಗಿ ನಡೀತಾ ಇದೆ, ಶಕ್ತಿ ಚೆನ್ನಾಗಿ ನಡೀತಾ ಇದೆ. ಸುಮಾರು 100 ಕೋಟಿ ಮೇಲೆ ಇವತ್ತು ಹೆಣ್ಮಕ್ಳು ಬಸ್ಸಲ್ಲಿ ಓಡಾಡಿರ್ತಕ್ಕಂಥದ್ದು. ಗೃಹಲಕ್ಷ್ಮಿ ನನಗೆ ಗೊತ್ತಿರೋ ಪ್ರಕಾರ ಆಲ್ಮೋಸ್ಟ್ 95 to 96% ಸರಿಯಾಗಿದೆ. ನಾನು ಶಿವಮೊಗ್ಗ ಜಿಲ್ಲೆದಂತೂ ಉಸ್ತುವಾರಿ ಸಚಿವನಾಗಿ ನಾವೇ ರಿವ್ಯೂ ಮೀಟಿಂಗ್ ಎಲ್ಲ ಇಡೀ ರಾಜ್ಯದಲ್ಲಿ ಅವ್ರವ್ರು ಮಾಡಬೇಕು ಅಂತ ಹೇಳಿದರು ಉಸ್ತುವಾರಿಗಳು, ಏನಾದರೂ ತೊಂದರೆಗಳಿದ್ರೆ ಸರಿ ಮಾಡ್ಕೊಳ್ಳಿ ಅಂತ, ಅದು ಆಗಿದೆ. ಮತ್ತು ಅನ್ನಭಾಗ್ಯವನ್ನು ಕೊಡ್ತಕ್ಕಂಥದ್ದು. ಐದನೇದು, ನಾನೊಬ್ಬ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ, ಯಾಕೆಂದರೆ ಪ್ರಣಾಳಿಕೆಯಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದೆ, ಆ ಉಪಾಧ್ಯಕ್ಷನಾಗಿ ನನಗೆ ನನ್ನ ಜಿಲ್ಲೆಯಲ್ಲಿ ಮಾಡಬೇಕು ಅಂತೇಳಿ. ಅದ್ರ ಜೊತೆಗೆ ನಿನ್ನೆ ಕೂಡ ಅಲ್ಲಮ ಪ್ರಭು ಅಂತೇಳಿ ಒಂದು ಸ್ಟೇಡಿಯಮ್ಮಿಗೆ ಹೆಸರಿಡ್ತಕ್ಕಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಯುವಕರಿಗೆ ವಿಶೇಷವಾಗಿ ಬಿಜೆಪಿಯವರು ಒಂದು ಅನ್ಕೊಂಡ್ಬಿಟ್ಟಿದ್ದಾರೆ, ಸ್ವಾಮಿ ವಿವೇಕಾನಂದ ಅವ್ರನ್ನ ಅಡ ತಗೊಂಡ್ಬಿಟ್ಟಿದ್ದಾರೆ ಅವರು, ನಮ್ಮದೇ ನಮ್ಮ ಪಕ್ಷದ ಒಂದು ಬ್ರ್ಯಾಂಡ್ ಅಂತ ಹೇಳಿ. ನೋ, ಅದು ಯುವಕರ ಆಶಾಕಿರಣ ಸ್ವಾಮಿ ವಿವೇಕಾನಂದ ಅವ್ರನ್ನ. ಇಷ್ಟು ವರ್ಷ ಅವ್ರನ್ನ ಬಿಜೆಪಿಯವರು ಸ್ವಾಮಿ ವಿವೇಕಾನಂದ ಅವ್ರನ್ನ ದುರ್ಬಳಕೆ ಮಾಡಿದ್ದಕ್ಕೆ ಅವ್ರಿಗೆ ಇವತ್ತು ಶಿಕ್ಷೆ. ಯುವಕರಿಗೆ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ನಾವು ಕೊಟ್ಟಿದ್ದೇವೆ. ನನಗೆ ಹೆಮ್ಮೆ ಇದೆ, ಮಾನ್ಯ ಸಿದ್ದರಾಮಯ್ಯವರು ಒಬ್ಬ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ಮಕ್ಕಳಿಗೆ, ಯಾಕೆಂದರೆ ಮಕ್ಕಳು ಚೆನ್ನಾಗಿ ಓದ್ತಾರೆ, ಓದಾದ ಮೇಲೆ ಇವತ್ತು ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರ ತಳಕ್ಕೆ ಬಿದ್ದಿದೆ. 10% ರೈಸ್ ಆಗಿದೆ ನಿರುದ್ಯೋಗ. ಮುಂಚೆ ಮನಮೋಹನ್ ಸಿಂಗ್ ಅವರಿದ್ದಾಗ 5.6 ಆರ್ 5.7, ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಇವತ್ತು 10% ಇದೆ. ಯಾರ ಕಾರಣ ಇದಕ್ಕೆ? ಇವ್ರು ಹೇಳ್ತಾರಲ್ಲ ವಿಶ್ವಮಾನವ, ವಿಶ್ವ ಇದನ್ನ ಎಲ್ಲ ಹೇಳ್ಕೊಂಡು ಹೋಗ್ತಾರಲ್ಲ, ನಿಮ್ಮ ದೇಶದಲ್ಲಿ ಏನಾಗಿದೆ ಫಸ್ಟ್ ನೋಡಿ ಯುವಕರಿಗೆ. ಸ್ವಾಮಿ ವಿವೇಕಾನಂದ ಅವ್ರ ಹೆಸರು ಇಟ್ಕೊಳ್ತೀರಾ, ಅವ್ರ ಜನ್ಮದಿನದಂದು ನಾವು ಕೊಟ್ಟಿದ್ದೀವಿ. ಯಾಕೆಂದ್ರೆ ಮಕ್ಕಳು ಓದ್ಬಿಡ್ತಾರೆ. ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಏನೋ ಟೀಕಾ ಟಿಪ್ಪಣಿ ಮಾಡೋದಲ್ಲ, ಒಂದು ಕಾರ್ಯಕ್ರಮ ಕೊಟ್ಟಾಗ ಅದರ ಅವಶ್ಯಕತೆ, ಅದ್ರ ಪ್ಲಸ್ಸು ಮೈನಸಸ್ ನೋಡ್ಬೇಕು. ಇದರಲ್ಲಿ ಪ್ಲಸ್ಸೇ ಹೆಚ್ಚು. ಯಾಕೆ ಅಂತ ಹೇಳಿದ್ರೆ, ನೀವು ಕೂಡ ನಿಮ್ಮ ಜೀವನದಲ್ಲಿ ಮೋಸ್ಟ್ಲಿ ಬಡತನದಲ್ಲಿ ಬಂದಾಗ ನೀವು ಕಷ್ಟಪಟ್ಟು ಓದಿರ್ತೀರ, ಕೆಲಸ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಅಪ್ಪನ ಜಾಬ್ ನೋಡ್ಬೇಕಲ್ಲ. ಅರ್ಜಿ ಹಾಕಕ್ಕೂ 100-200 ರೂಪಾಯಿ ತಾನೇ ತಗೊಳ್ತಾರೆ, ಫ್ರೀಯಾಗಿ ಯಾರು ಅರ್ಜಿ ಏನು ತಗೊಳ್ಳಲ್ಲ. ಆ ಟೈಮಲ್ಲಿ ಸಹಕಾರ ಯಾರು ಬರೋದು? ಸರ್ಕಾರ ಮಾಡ್ಬೇಕಾಗ್ತದೆ ಇಂಥವ್ರಿಗೆ. ಇಲ್ಲಾಂದ್ರೆ ವಿಶ್ವಾಸ ಕಳ್ಕೊಳ್ತಾರೆ, ಕೂಲಿಗೆ ಹೋಗ್ಬಿಡ್ತಾರೆ. ಎಷ್ಟೋ ಜನರು ಡಿಗ್ರಿ ಮಾಡಿದವರು, ಇವತ್ತು ಮಾಸ್ಟರ್ ಡಿಗ್ರಿ ಮಾಡಿದವರು ಕೂಲಿ ಕೆಲಸ ಮಾಡೋರ್ನ ಎಷ್ಟು ಉದಾಹರಣೆ ಕೊಡ್ಲಿ, ಅವ್ರು ಏನು ಉತ್ತರವನ್ನು ಕೊಟ್ಟಿದ್ದಾರಂತೆ. ಅಂಥವ್ರಿಗೆ ಮಕ್ಕಳಿಗೆ ಆ ಸಂದರ್ಭದಲ್ಲಿ ಕೈ ಹಿಡಿಬೇಕು ಅಂಥೇಳಿ 6 ತಿಂಗಳು ಅವ್ರು ಪ್ರಯತ್ನ ಮಾಡ್ತಾರೆ. ಇನ್ನು 2 ತಿಂಗಳು, ಇನ್ನು 2 ವರ್ಷ ಅವರಿಗೆ ಕೆಲಸ ಸಿಗೋವರೆಗೂ ಕೂಡ 1500 ಭತ್ಯೆ ಕೊಡ್ತಕ್ಕಂಥದ್ದು, 300 ಭತ್ಯೆ 3000 ಭತ್ಯೆ ನಮ್ಮ ಡಿಗ್ರಿಯವರಿಗೆ ಕೊಡ್ತಕ್ಕಂಥದ್ದು ನಾವು ಮಾಡ್ತೇವೆ, ಡಿಪ್ಲೊಮೊ ಮತ್ತು ಇವರಿಗೆ ಅಂಥ ಕಾರ್ಯಕ್ರಮಗಳನ್ನು ಕೊಡಬೇಕು ಇವತ್ತು.